ಹಾಯ್ ಎಲ್ಲರಿಗೂ ಬೆಳಗ್ಗಿನ ಶುಭೋದಯ. ಇವತ್ತು ಆಷಾಢ ಮಾಸದ ಮೊದಲನೇ ಶುಕ್ರವಾರ. ಅದಕ್ಕೆ ಬೇಗ ಎದ್ದು ಎಲ್ಲ ಕೆಲಸ ಮುಗೀತು. ಲೋಚನು ಸ್ಕೂಲ್ಗೆ ಹೋದ. ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ದೋಸೆ ಮಾಡಿದ್ದೆ. ದೋಸೆ ಮತ್ತು ತರಕಾರಿ ಪಲ್ಯ ಮಾಡಿ ಲೋಚನ್ ಬಾಕ್ಸ್ಗೆಲ್ಲ ಕೊಟ್ಟು ಕಳ್ಸಾಯಿತು. ಅವನು ಸ್ಕೂಲ್ಗೆ ಹೋದ. ವೇದಾಂತು ಇವತ್ತು ಬೇಗ ಎದ್ದು ಅವನು ಹೋಗಿದ್ದಾನೆ ಡ್ರಾಪ್ ಮಾಡೋಕ್ಕೆ ಅವರನ್ನ. ಸರಿ, ಅವ್ರು ಬರೋಷ್ಟರಲ್ಲಿ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ ಲೇಟು, ಯಾಕಂದರೆ ಕೆಲಸ ಮಾಡೋ ಗಡಿಬಿಡಿಲಿ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಆಷಾಢ ಶುಕ್ರವಾರ ಮೊದಲನೇ ಶುಕ್ರವಾರ ಇರೋದ್ರಿಂದ ಸ್ವಲ್ಪ ಬೇಗ ಪೂಜೆ ಮಾಡಿ ಮುಗಿಸೋಣ ಅಂತ ಹೇಳಿ ನಿನ್ನೆ ಗುರುವಾರನೂ ಪೂಜೆ ಮಾಡಿಲ್ಲ ಮನೇಲಿ, ಯಾಕಂದರೆ ನೀರೇ ಇರಲಿಲ್ವಲ್ಲ ನಿನ್ನೆ. ನಿನ್ನೆ ಸಂಜೆ ಏಳು ಗಂಟೆಗೆ ನೀರು ಬಿಟ್ಟರು, ಹಾಗಾಗಿ ಪೂಜೆ ಮಾಡೋಕ್ಕಾಗಲಿಲ್ಲ. ಸರಿ, ಇವತ್ತು ಬೇಗ ಮಾಡಿಬಿಡೋಣ ಅಂತ ಹೇಳಿ ಬೇಗ ಮಾಡ್ತಾಯಿದ್ದೀನಿ. ಇನ್ನು ಪೂಜೆ ಎಲ್ಲ ಮನೇಲಿ ಪೂಜೆ ಮಾಡಿಬಿಟ್ಟು ಊರಿಗೆ ಹೋಗ್ಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಬೇಕು. ಇನ್ನು ವೇದಾಂತ ಏನಾದ್ರು ಬೇಗ ಬಂದರೆ ಸ್ವಲ್ಪ ಅವನಿಗೂ ತಿಂಡಿ ತಿನ್ನಿಸ್ಬಿಟ್ಟು ಅಂಗನವಾಡಿಗೆ ಹೋಗ್ತೀನಿ ಅಂತ ಹೇಳಿದ್ದಾನೆ, ನೋಡಬೇಕು. ಅಂಗನವಾಡಿಗೆ ಹೋದರೆ ಇನ್ನೂ ಈಸಿ, ಇಲ್ಲಾಂದರೆ ಅವನ್ನೂ ಸೇರಿಸಿ ತಗೊಂಡು ಹೋಗ್ಬೇಕು. ಇಲ್ಲಾಂದರೆ ಅಂಗನವಾಡಿ ಕಳಿಸ್ಬಿಟ್ಟು ನಾನು ಒಬ್ಬಳೇ ಹೋಗ್ಬಿಟ್ಟು ಬರ್ತೀನಿ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಅನ್ನ ಸಾಂಬಾರು ಮಾಡಿಟ್ಬಿಟ್ಟಿದ್ದೀನಿ. ರೈಸು ಮತ್ತು ಬೇಳೆ ಸಾಂಬಾರು ಮಾಡಿಟ್ಟೆ, ಬೆಳಿಗ್ಗೆನೆ ಮಾಡಿಬಿಟ್ಟಿದ್ದೀನಿ. ತಿಂಡಿ ಜೊತೆಗೇನೆ ಅನ್ನ ಸಾಂಬಾರು ಮಾಡಾಯಿತು. ಯಾಕಂದರೆ ಊರಿಗೆ ಹೋಗ್ತಾ ಇದ್ದೀನಿ, ಬರೋದೇನಾದರೂ ಲೇಟ್ ಆದರೆ ಅಡುಗೆ ಮಾಡೋದು ತಪ್ಪುತ್ತೆ ಅಂತೇಳಿ. ಲೋಚನು ಸಂಜೆ ಮನೆಗೆ ಬಂದಾಗ ನಾನಿದ್ರೆ ಏನಾದ್ರು ಸ್ನ್ಯಾಕ್ಸ್ ಮಾಡಿಕೊಡ್ತಾ ಇದ್ದೆ. ನಾನೆಲ್ಲ ಊರಿಗೆ ಹೋಗಿರ್ತೀನಿ, ಅವ್ನು ಬರೋಷ್ಟ್ರಲ್ಲಿ ಏನಾದ್ರು ನಾನಿದ್ರೆ ಏನಾದ್ರು ಸ್ನ್ಯಾಕ್ಸ್ ಮಾಡಿಕೊಡ್ತೀನಿ. ಇಲ್ಲಾಂದರೆ ಅನ್ನ ಸಾಂಬಾರು ಇದ್ದರೆ ಸಾಕು, ಅನ್ನ ಸಾಂಬಾರೇ ತಿನ್ಕೊಂಡು ಆಟ ಆಡ್ಕೊಂಡಿರ್ತಾನೆ. ಅವರಪ್ಪ ಇರ್ತಾರಲ್ಲ, ತಿನ್ನಿಸ್ತಾರೆ. ರಂಗೋಲಿ ಅಂತೂ ಸಿಂಪಲಾಗೆ ಬಿಡಿಸ್ತಾ ಇದ್ದೀನಿ. ಬಿಡ್ಸೋಕ್ಕೆ ಬರಲ್ಲ, ಆದರೂ ಸಿಂಪಲಾಗೆ ಬಿಡಿಸೋದು, ಯಾಕಂದರೆ ಮಳೆ ಬಂದರೆ ಎಲ್ಲ ಹೋಗುತ್ತೆ ಅಂತ. ಯಾಕಂದರೆ ಮಳೆಗಾಲದಲ್ಲಿ ರಂಗೋಲಿ ಬಿಡೋಕ್ಕೆ ಬೇಜಾರು. ಆದರೂ ಮೊದಲನೇ ಶುಕ್ರವಾರ ಅಲ್ವಾ, ಆಷಾಢ ಆಷಾಢ ಮೊದಲನೇ ಶುಕ್ರವಾರ ಇರೋದ್ರಿಂದ ಸರಿ ಪೂಜೆ ಮಾಡಿದ್ರೆ ಹೆಂಗಿದ್ರು ಮನೆ ಮುಂದೆ ರಂಗೋಲಿ ಇರಲೇಬೇಕು ನನಗೆ, ಅದಕ್ಕೋಸ್ಕರ ಬಿಡ್ತಾ ಇದ್ದೀನಿ ಸಿಂಪಲ್ಲಾಗಿ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಪೂಜೆನೂ ಮಾಡಾಯಿತು ಮನೇಲಿ. ವೇದಾಂತ ಅಂಗನವಾಡಿಗೆ ಹೋಗ್ತೀನಿ ಅಂತ ಅವನಿಗೂ ತಿಂಡಿ ಎಲ್ಲ ತಿನ್ನಿಸಿ ಅಂಗನವಾಡಿಗೆ ಕಳ್ಸಾಯಿತು. ಇನ್ನು ನಾನು ಒಬ್ಬಳೇ ಊರು ರೆಡಿ ಹಾಕಿ ಊರಿಗೆ ಹೋಗ್ಬೇಕು. ಇನ್ಕಲ್ ತನಕ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ವೇದಾಂತನ ಅಂಗನವಾಡಿಗೆ ಬಿಡೋಕೆ ಹೋಗಿದ್ರೆ ಅವ್ರು ಬರೋಷ್ಟ್ರಲ್ಲಿ ನಾನು ರೆಡಿ ಆಗಿಬಿಟ್ರೆ ನನ್ನನ್ನು ಇನ್ಕಲ್ ತನಕ ಡ್ರಾಪ್ ಮಾಡ್ತಾರೆ.
ಬರೀ ಎರಡು ಅವರ್ ಊರಿಗೆ ಹೋಗ್ಬಿಟ್ಟು ಬರೋಷ್ಟರಲ್ಲಿ ಆ ಅಡುಗೆ ಮನೇಲಿ ಎಷ್ಟೊಂದು ಪಾತ್ರೆ ಬೀಳ್ಸಿಟ್ಟಿದ್ದೆ. ಆ
ಊರ್ಗೋ ಊರ್ಗೋದ ಊರ್ಗೋದ.
ಆಯಿತಾ? ಆ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಹಾಲು ಬಂದು ಕುಂತ್ಕೊಂಡ್ರೆ ಹಾಲನ್ನೆಲ್ಲ ಈ ಥರ ಮಾಡಿ ಇಟ್ಟಿದ್ಯಲ್ಲ, ಏನು ಬರೀ ನಾನು ಮನೆ ಕೆಲಸನೇ ಮಾಡ್ಕೊಂಡಿರ್ಬೇಕಾ ಬೆಳಿಗ್ಗೆ ಇದ್ದಾಗ್ಲಿಂದ?
ಹ್ಮ್. ಅದೇ.
ಆ?
ಅದೇ.
ಏನದು?
ನೀನ್ ಯಾಕೆ ಊರ್ಗೋದೆ?
ನಾನೇ ಅಲ್ಲಿ ಊರಿಗೆ ಹೋಗಿದ್ದೆ.
ಹೇಳ್ತಾರೆ ಈಗ.
ಸರಿ, ಊರಿಗೆ ಹೋಗಿದ್ರೆ ಏನಿವಾಗ?
ನಾನು ಬರ್ತೀನಿ ತಾನೆ.
ನೀನು ಬೇಡ, ಬಸ್ಸಲ್ಲಿ ಆ ಕಡೆ ಈ ಕಡೆ ಟ್ರಾವೆಲ್ ಮಾಡಿದ್ರೆ ಜ್ವರ ಬರ್ತದೆ ಅಂತ ಕರ್ಕೊಂಡೋಗಿಲ್ಲ. ಅಲ್ಲ, ಈ ಥರ ಏನು ಹೂವೆಲ್ಲ ಹಿಂಗೆ ಕಿತ್ತು ಕಿತ್ತು ಬಿಸಾಕಿದ್ಯಾ? ಯಾರು ಕ್ಲೀನ್ ಮಾಡೋದು?
ನೀನೇ.
ನಾನು ಯಾಕೆ ಮಾಡಬೇಕು?
ಇದನ್ನ ನಾನು ಮಾಡಾಕಿಲ್ವಲ್ಲ.
ಹೋಗಿ ನಿಮ್ಮ ಹುಡ್ಗಿನ ಕರ್ಕೊಬರೋಗು ಕೆಲಸ ಮಾಡೋಕ್ಕೆ.
ಕೆಲಸ ನಾವು ಹುಡುಗಿ ಮಾಡಿ ತುರ್ಸಲ್ವಾ?
ಹಾಂ.
ನೀನೇ ತುಸ್ತಾಗೋ.
ನಿಮ್ಮ ಹುಡ್ಗಿ ಸುಸ್ತಾಯ್ತಲ್ಲ, ನಾನು ಸುಸ್ತಾಗ್ಬೋದು, ನಿಮ್ಮ ಹುಡ್ಗಿಗೆ ಸುಸ್ತಾಗಬಾರ್ದಾ?
ಹ್ಮ್.
ನೀನು ನಿಮ್ಮ ಹುಡುಗಿ ಸುಸ್ತಾಗ್ಬಿಡ್ತಲ್ಲ ನನಗೆ.
ಹ್ಮ್. ತುಸ್ತಾಗ್ಲಿ.
ಹಾಂ, ಮಮ್ಮಿಗಿಂತ ನಿನಗೆ ನಿಮ್ಮ ಹುಡುಗಿನೇ ಇಚ್ಛ?
ಹ್ಮ್.
ಅಮ್ಮ ಬೇಡ ನಿನಗೆ, ಅಮ್ಮ ಬೇಕು. ಹುಡುಗಿ.
ಹುಡುಗಿನ ತುಸ್ತಾಗ್ಬೇಕು.
ನಾನು ಊರಿಂದ ಬರೋಕ್ಕೆ ಸಂಜೆ ಆರು ಗಂಟೆ ಆರೂವರೆ ಆಗಿತ್ತು. ಇನ್ನು ಬಂದು ಸಿಂಕಲ್ಲಿ ಪಾತ್ರೆ ಇತ್ತು ಅಂತ ಹೇಳಿ ಸಿಂಕಲ್ಲಿರೋ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮನೆಯೆಲ್ಲ ಸ್ವಲ್ಪ ಗಲೀಜು ಮಾಡಿಬಿಟ್ಟಿದ್ರು ಇಬ್ಬರು ಸೇರಿ, ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿ.
ಇನ್ನು ಒಗೆಯೋಕ್ಕೆ ಬಟ್ಟೆ ಇತ್ತು ಅಂತ ಹೇಳಿ ವಾಷಿಂಗ್ ಮಿಷಿನ್ಗೆ ಹಾಕೋಕೆ ಮುಂಚೆನೇ ಬಟ್ಟೆನ ಒಂದು ಸಲ ಸೋಪ್ ನೀರಲ್ಲಿ ಚೆನ್ನಾಗಿ ಡಿಪ್ ಮಾಡಿ ಇಟ್ಬಿಡ್ತೀನಿ. ಯಾಕಂದರೆ ಮಕ್ಕಳ ಬಟ್ಟೆ ತುಂಬ ಗಲೀಜಾಗೋದ್ರಿಂದ ಅವರೇ ಗಲೀಜು ಮಾಡ್ಕೊಂಡ್ಬಿಡ್ತಾರೆ. ತುಂಬ ಮಣ್ಣಲ್ಲಿ ಆಟಾಡೋದು, ಜಾಸ್ತಿ ಆಟಾಡೋದೇ ಮಣ್ಣಲ್ಲಿ ಅವರು. ಹಾಗಾಗಿ ಮಣ್ಣು ಕರೆ ಎಲ್ಲ ತುಂಬ ಆಗಿರುತ್ತೆ ಅಂತ ಹೇಳಿ ನೈಟೇ ಬಟ್ಟೆ ಎಲ್ಲ ಉಣಿ ಹಾಕ್ಬಿಡ್ತೀನಿ. ಆಮೇಲೆ ಬೆಳಿಗ್ಗೆ ಎದ್ದು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಹಂಗೆ ಹಾಕೋದ್ರಿಂದ ಬಟ್ಟೆ ಎಲ್ಲ ಫುಲ್ ನೀಟಾಗಿ ವಾಶ್ ಆಗಿರುತ್ತೆ.
ಇನ್ನು ಲೋಚನ್ಗೆ ನಾಳೆ ಸ್ಕೂಲ್ ರಜೆ ಕೊಟ್ಟಿದ್ದಾರೆ. ಅವ್ರ ಸ್ಕೂಲಲ್ಲೇನೋ ಫಂಕ್ಷನ್ ಮಾಡ್ತಿದ್ದಾರೆ ಅಂತ ಪ್ರೀ ಕೆ ಜಿ ಮತ್ತು ಒನ್ ಟು ಸಿಕ್ಸ್ ಸ್ಟ್ಯಾಂಡರ್ಡ್ವರೆಗೂ ಸ್ಕೂಲ್ ಹಾಲಿಡೇನಲ್ಲೇ. ಅದಕ್ಕೆ ಸ್ಕೂಲ್ ಶೂಸು ಯೂನಿಫಾರ್ಮು ಎಲ್ಲ ಒಗ್ದಾಕ್ಬಿಡೋಣ ಅಂತ ಹೇಳಿ ಸ್ಕೂಲ್ ಶೂಸ್ನು ಇವತ್ತೇ ಸೋಪ್ ನೀರಲ್ಲಿ ಹಾಕಿ ಇಟ್ಬಿಡ್ತಾಯಿದ್ದೀನಿ. ಅದನ್ನು ಇವಾಗೇನು ಒಗ್ಗಿ ವಾಶ್ ಮಾಡಲ್ಲ, ಬೆಳಿಗ್ಗೆನೇ ವಾಶ್ ಮಾಡ್ಕೊಳ್ಳೋದು. ಅಂದರೆ ಸೋಪ್ ನೀರಲ್ಲಿ ಹಾಕಿಡೋದ್ರಿಂದ ಬೆಳಿಗ್ಗೆ ಈಸಿಯಾಗಿ ವಾಶ್ ಮಾಡ್ಕೋಬೋದು ಅಂತ ಹೇಳಿ ಆ ರೀತಿ ಮಾಡ್ತೀನಿ. ನಾನು ಯಾವತ್ತಿದ್ರೂ ಶನಿವಾರ ಮಧ್ಯಾಹ್ನದ ಮೇಲೇ ಶೂನ ವಾಶ್ ಮಾಡಾಕ್ತಾಯಿದ್ದಿದ್ದು. ಶನಿವಾರ ಸ್ಕೂಲ್ ರಜೆ ಇರೋದ್ರಿಂದ ಆಯಿತು ಹಾಕ್ಬಿಡೋಣ, ಇನ್ನು ಮಳೆಗಾಲದಲ್ಲಿ ಹೆಂಗಿದ್ರು ಶೂ ಒಣಗೋಕ್ಕೆ ಎರಡು ದಿನ ಬೇಕೇ ಬೇಕು. ಯಾಕಂದರೆ ಸ್ಕೂಲ್ ಕಡೆಯಿಂದ ಕೊಟ್ಟಿರೋದ್ರಿಂದ ಶೂ ಹೆವಿ ತಿಕ್ನೆಸ್ ಜಾಸ್ತಿ ಇರೋದ್ರಿಂದ ಬೇಗ ಒಣಗೋದೇ ಇಲ್ಲ.
ಇನ್ನು ನೈಟು ಎಲ್ಲರದು ಊಟ ಆಯಿತು. ಮಕ್ಕಳಿಗೂ ಸಹ ಎಲ್ಲರೂ ಊಟ ಮಾಡಿಸಿ, ಅಡುಗೆ ಮಧ್ಯಾಹ್ನನೇ ಮಾಡಿಟ್ಬಿಟ್ಟು ಹೋಗಿದ್ರಿಂದ ಸಾರು ಅದೇ ಸಾಂಬಾರಿತ್ತು. ಅದಕ್ಕೆ ಒಂಚೂರು ಬಿಸಿ ಅನ್ನ ಮಾಡಿಕೊಂಡು ಎಲ್ಲ ಊಟ ಮುಗಿಸಿ, ನೈಟೇ ಪಾತ್ರೆ ತೊಳೆದಿಟ್ಬಿಟ್ಟು ಎಲ್ಲ ಊಟ ತಿಂದಿದ್ದ ತಟ್ಟೆ ಎಲ್ಲ ಇತ್ತು, ಅದೆಲ್ಲನೂ ತೊಳೆದಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಾಯಿತು.
ಇನ್ನು ನಮ್ಮ ಮನೆಯವರು ಸಂಜೆ ತರಕಾರಿ ತಂದು ಇಟ್ಟಿದ್ದರು, ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡಿ ಎತ್ತಿಟ್ಟೆ.
ಇದು ನನ್ನ ಇವತ್ತಿನ ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದೇ ಸಬ್ಸ್ಕ್ರೈಬ್.